ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಮೇಘಾಲಯದ ಅಜಿತ್ಸ ರವೀಸ. ನವರಾತ್ರಿ ಹೋಮದಲ್ಲಿ ನನಗಾದ ಪವಾಡಗಳನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. 2023ರಲ್ಲಿ ನಾನು ಮತ್ತು ನನ್ನ ಪತ್ನಿ ಇಬ್ಬರು ಸತ್ಯಲೋಕದಲ್ಲಿ ನಡೆದ ನವರಾತ್ರಿಯ 9 ದಿನಗಳ ಹೋಮದಲ್ಲಿ ಭಾಗವಹಿಸಿದ್ದೆವು. ಆ ಸಮಯದಲ್ಲಿ ನಾವು ಹೊಸ ಮನೆಯನ್ನು ಪಡೆಯಲು, ನನ್ನ ಕೆಲಸದಲ್ಲಿ ವೇತನ ಹೆಚ್ಚಳವಾಗುವಂತೆ ಹಾಗೂ ನಮ್ಮ ವಿವಾಹವನ್ನು ನನ್ನ ಪೋಷಕರು ಒಪ್ಪಿಕೊಳ್ಳುವಂತಾಗಬೇಕೆಂದು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಪ್ರಾರ್ಥಿಸಿದೆವು. ಈ ಎಲ್ಲ ಪ್ರಾರ್ಥನೆಗಳಿಗೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು 2024ರ ಆರಂಭದಲ್ಲೇ ತಕ್ಷಣ ಉತ್ತರಿಸಿದರು. ನಮಗೆ ಶಾಂತಿಯ ವಾತಾವರಣದಲ್ಲಿ ಒಂದು ಸುಂದರವಾದ ಹೊಸ ಮನೆ ದೊರಕಿತು. ನನ್ನ ಸಂಸ್ಥೆಯಿಂದ ಸಂಬಳದಲ್ಲಿ ಹೆಚ್ಚಳ ದೊರಕಿತು. ಹಾಗೆಯೇ ನನ್ನ ಪೋಷಕರೂ ಸಹ ನಮ್ಮ ಮದುವೆಯನ್ನು ಒಪ್ಪಿಕೊಂಡರು. ಈ ಪವಾಡಗಳಲ್ಲಿ ಪ್ರತಿಯೊಂದು ದಿನ ಬಿಟ್ಟು ದಿನ ಸಂಭವಿಸಿದವು. ಈ ಎಲ್ಲ ದೈವಿಕ ಪವಾಡಗಳಿಗೆ ಕೃತಜ್ಞತೆ ಅರ್ಪಿಸಲು ಮತ್ತು ಹೈದರಾಬಾದ್ನಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾದ ನನ್ನ ಅತ್ತೆಯವರ ಜೀವವನ್ನು ರಕ್ಷಿಸಿ ಅವರನ್ನು ಸಂಪೂರ್ಣವಾಗಿ ಚೇತರಿಸಿಕೊಳ್ಳುವಂತೆ ಮಾಡಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಕೃತಜ್ಞತೆ ಸಲ್ಲಿಸಲು 2024ರಲ್ಲಿ ನಾವು ಪುನಃ ನವರಾತ್ರಿ ಹೋಮದಲ್ಲಿ ಆನ್ಲೈನ್ ಮೂಲಕ ಭಾಗವಹಿಸಿದೆವು. 2025ರಲ್ಲಿಯೂ ನಡೆಯುತ್ತಿರುವ ಪ್ರಸ್ತುತ ನವರಾತ್ರಿ ಹೋಮದಲ್ಲಿ ಆನ್ಲೈನ್ ಮೂಲಕ ನಾವು ಮತ್ತೆ ಭಾಗವಹಿಸಲು ತೀರ್ಮಾನಿಸಿದ್ದೇವೆ. ಹೋಮದ ನೋಂದಣಿ ಮಾಡಿದ ತಕ್ಷಣವೇ ಕಳೆದ ವರ್ಷದಿಂದ ನಿರೀಕ್ಷಿಸುತ್ತಿದ್ದ ಪ್ರಸಿದ್ಧ ಮಾಧ್ಯಮ ಸಂಸ್ಥೆಯಿಂದ ಹೊಸ ಉದ್ಯೋಗದ ಅವಕಾಶ ದೊರಕಿತು. ಹೊಸ ಸಂಸ್ಥೆ ಹೆಚ್ಚು ಸಂಬಳವನ್ನು, ಉತ್ತಮ ನಾಯಕತ್ವದ ಹುದ್ದೆಯನ್ನು ನೀಡಿತು. ಹೋಮದ ಎರಡನೇ ದಿನವೇ ಆ ಕಂಪನಿಯಿಂದ ಅಧಿಕೃತವಾಗಿ ಆಫರ್ ಲೆಟರ್ ದೊರಕಿತು. ಹೋಮದ ಮೂರನೇ ದಿನ ನಾನು ಪ್ರಸ್ತುತ ಕಂಪನಿಯ ವ್ಯವಸ್ಥಾಪಕರೊಂದಿಗೆ ಮಾತನಾಡಿದಾಗ ಅವರು ಯಾವುದೇ ತೊಂದರೆಯಿಲ್ಲದೆ ನನ್ನ ರಾಜೀನಾಮೆಯನ್ನು ಅಂಗೀಕರಿಸಿದರು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಸಂಪೂರ್ಣ ಪ್ರಕ್ರಿಯೆಯನ್ನು ಸ್ವಯಂ ನೋಡಿಕೊಂಡರು. ಅದನ್ನು ನನಗೆ ನಿಜವಾಗಿಯೂ ಸುಲಭಗೊಳಿಸಿದರು. ಅಪಾರ ಕೃತಜ್ಞತೆಯಿಂದ ನಾನು ಸದಾ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದಿವ್ಯ ಪಾದ ಕಮಲಗಳಲ್ಲಿ ಎಂದೆಂದೂ ಇರಲು ಬಯಸುತ್ತೇನೆ.